ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನು, ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನು.
ಎಲ್ಲರಿಗೂ ನಮಸ್ಕಾರ ರೀ. ನಾವೀಗ ಯಾವ ಪದ್ಯವನ್ನು ಹಾಡ್ತೀವಿ ಅಂತಂದ್ರೆ, ಪುರಂದರದಾಸರು ರಚನೆ ಮಾಡಿದಂತ ಒಂದು ಪದ್ಯ, ನಾನೇಕೆ ಬಡವನು ನಾನೇಕೆ ಪರದೇಶಿ ಅಂತ ಒಂದು ಪದ್ಯವನ್ನು ಹಾಡ್ತೀವಿ. ಮೊದಲ ಬಾರಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡ್ರಿ, ಶೇರ್ ಮಾಡಿ. ಧನ್ಯವಾದಗಳು.
ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ. ನಾನೇಕೆ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ. ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ, ಶ್ರೀನಿಧಿ ಹರಿಯನಗೆ, ಶ್ರೀನಿಧಿ ಹರಿಯನಗೆ ನೀನಿರುವ ತನಕ. ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನು, ಹುಟ್ಟಿಸಿದ ತಾಯಿ ತಂದೆ ಇಷ್ಟ ಮಿತ್ರನು ನೀನು, ಅಷ್ಟು ಬಂದು ಸರ್ವ ಬಳಗವು ನೀನು. ವ್ಯಕ್ತಿಗೆ ಒಳಗಿನ ಅಷ್ಟವರ್ಣವು ನೀನು. ವ್ಯಕ್ತಿಗೆ ಅಷ್ಟವರನವು ನೀನು, ಶ್ರೇಷ್ಠ ಮೂರ್ತಿ ಕೃಷ್ಣ, ಶ್ರೇಷ್ಠ ಮೂರ್ತಿ ಕೃಷ್ಣ, ನೀನಿರುವ ತನಕ. ಒಡ ಹುಟ್ಟಿದವ ನೀನು, ಒಡಲಿ ಹಾಕವ ನೀನು, ಒಡ ಹುಟ್ಟಿದವ ನೀನು, ಒಡಲಿ ಹಾಕವ ನೀನು, ಉಡಲು ಒದೆಯಲು ವಸ್ತ್ರ ಕೊಡುವವ ನೀನು. ಮಡದಿ ಮಕ್ಕಳನ್ನೆಲ್ಲ ಕಡೆಗಾಕುವ ನೀನು, ಮಡದಿ ಮಕ್ಕಳನ್ನೆಲ್ಲ ಕಡೆಗಾಕುವ ನೀನು, ಬಿಡದ ಸಲಹುವ ಒಡೆಯ, ಬಿಡದ ಸಲಹುವ ಒಡೆಯ, ನೀನಿರುವ ತನಕ. ವಿದ್ಯೆ ಹೇಳವ ನೀನು, ಬುದ್ಧಿ ಕಲಸವ ನೀನು, ವಿದ್ಯೆ ಹೇಳವ ನೀನು, ಬುದ್ಧಿ ಕಲಸವ ನೀನು, ಉದ್ಧಾರ ಕರ್ತ ಮಾಮ ಸ್ವಾಮಿಯು ನೀನು. ಮುದ್ದು ಶ್ರೀ ಪುರಂದರ ವಿಠಲ ರಾಯನ, ಮುದ್ದು ಶ್ರೀ ಪುರಂದರ ವಿಠಲ ರಾಯನ, ಬಿದ್ದು ಬಂದಿರುವುದು, ಬಿದ್ದು ಬಂದಿರುವುದು ಎನಗೆ ಇತರ ಭಯವು, ಬಿದ್ದು ಬಂದಿರುವುದು, ಬಿದ್ದು ಬಂದಿರುವುದು ಎನಗೆ ಇತರ ಭಯವು. ನಾನೇಕೆ ಬಡವನು, ನಾನೇಕೆ ಬಡವನು, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ. ನಾನೇಕೆ ನಾನೇಕೆ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಬಡವನು, ನಾನೇಕೆ ಪರದೇಶಿ, ನಾನೇಕೆ ಪರದೇಶಿ, ನಾನೇಕೆ, ನಾನೇಕೆ ಪರದೇಶಿ.
ಧನ್ಯವಾದಗಳು.